ನಗರವನ್ನು ಸ್ವಚ್ಛವಾಗಿ ಇಡಲು ಸಾರ್ವಜನಿಕರು ನಗರಸಭೆ ಜೊತೆಗೆ ಕೈ ಜೋಡಿಸಿ. ನಗರದ ತಮ್ಮ ಕಚೇರಿಯಲ್ಲಿ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ನಗರವನ್ನು ಸ್ವಚ್ಛವಾಗಿ ಸುಂದರವಾಗಿ ಇಡುವ ನಿಟ್ಟಿನಲ್ಲಿ ನಾವು ಮತ್ತು ನಮ್ಮ ಪೌರ ಕಾರ್ಮಿಕರು ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಗರದ ಕೆರೆಗಳಾದ ಕುಂಬಾರ ಕೆರೆ ಹಾಗೂ ಲಕ್ಕನ ಕೆರೆಗಳನ್ನು ಪೌರ ಕಾರ್ಮಿಕರಿಂದ ಸ್ವಚ್ಛತೆ ಮಾಡಿಸಿದ್ದೀವಿ. ಆದರೂ ಕೂಡ ಅಲ್ಲಿ ಬಯೋಮೆಡಿಕಲ್ ವೇಸ್ಟ್ ಆಗಲಿ, ಬೇರೆ ಬೇರೆ ಥರ ವೇಸ್ಟ್ಗಳಾಗಲಿ ಹಾಕುವುದರಿಂದ ಅಲ್ಲಿರುವ ಜೀವಿಗಳಿಗೆ ಹಾನಿಯಾಗುವ ಸಂಭವ ಇರುತ್ತದೆ ಮತ್ತು ಪರಿಸರ ನಾಶ ಕೂಡ ಆಗುತ್ತೆ. ಕೆರೆಯ ಸಂರಕ್ಷಣೆ ಮಾಡಲು ಕೂಡ ನಮಗೆ ಸಾಧ್ಯ ಆಗುವುದಿಲ್ಲ. ಆ ನಿಟ್ಟಿನಲ್ಲಿ ಅಲ್ಲಿರುವ ಸುತ್ತಮುತ್ತಲಿನ ಜನರು ಕೆರೆಗಳಲ್ಲಿ ಕಸವನ್ನು ಹಾಕದೆ ನಮ್ಮ ಕಸದ ವಾಹನಗಳಲ್ಲಿ ಹಾಕಿ ನಗರದ ಪರಿಸರವನ್ನು ಕಾಪಾಡಲು ಸಹಕರಿಸಿ ಎಂದರು. ಆದರೂ ಕೂಡ ಕೆರೆಯಲ್ಲಿ ಕಸವನ್ನು ಹಾಕುವವರು ನಮಗೆ ಕಂಡು ಬಂದಲ್ಲಿ ನಗರಸಭೆ ವತಿಯಿಂದ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಎಂದು ಅವರು ಮನವಿ ಮಾಡಿ ಮಾತನಾಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಷ್ಮೀ ಅಷ್ಟಗಿ, ಪೌರಾಯುಕ್ತ, ನಗರಸಭೆ ಜಮಖಂಡಿ. ಜಮಖಂಡಿ ನಗರದಲ್ಲಿ ಎಲ್ಲಾ ಬೀದಿಗಳನ್ನ ಸ್ವಚ್ಛವಾಗಿಡುವಂತ ನಿಟ್ಟಿನಲ್ಲಿ ನಾವು ನಮ್ಮ ಪೌರ ಕಾರ್ಮಿಕರು ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡ್ತಿದ್ದೀವಿ. ನಗರವನ್ನ ಸುಂದರವಾಗಿ ಸ್ವಚ್ಛವಾಗಿ ಇಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಪಡ್ತಾ ಇದ್ದೀವಿ. ಅದೇ ರೀತಿ ಕೆರೆಗಳನ್ನು ಕೂಡ ನಾವು ಈಗಾಗಲೇ ಕುಂಬಾರ ಕೆರೆ ಆಗಿರ್ಬೋದು, ಲಕ್ಕನ್ ಕೆರೆ ಆಗಿರ್ಬೋದು, ಅವನ್ನೆಲ್ಲ ಸ್ವಚ್ಛ ಮಾಡಿ ನಾವು ನಮ್ಮ ಪೌರ ಕಾರ್ಮಿಕರಿಂದ ಸ್ವಚ್ಛತೆಯನ್ನ ಮಾಡಿಸಿದೀವಿ. ಆದಾಗ್ಯೂ ಕೂಡ ಅಲ್ಲಿ ಬಯೋಮೆಡಿಕಲ್ ವೇಸ್ಟು, ಬೇರೆ ಬೇರೆ ತರ ವೇಸ್ಟ್ಗಳನ್ನ ಕೆರೆಗಳಲ್ಲಿ ಹಾಕೋದ್ರಿಂದ ಅಲ್ಲಿರುವ ಜೀವಿಗಳಿಗೂ ಕೂಡ ಹಾನಿಯಾಗುವಂತ ಸಂಭವ ಇರುತ್ತೆ. ಇದರಿಂದ ಪರಿಸರ ನಾಶ ಕೂಡ ಆಗುತ್ತೆ. ಕೆರೆಗಳ ಸಂರಕ್ಷಣೆ ನಾವು ಮಾಡಕ್ ಸಾಧ್ಯ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಅಲ್ಲಿ ಸುತ್ತಮುತ್ತ ಯಾರ್ ಜನರು ಇದ್ದೀರಾ, ತಾವು ದಯವಿಟ್ಟು ನಮ್ ಕಸದ ಗಾಡಿ ಬರ್ತದ, ಅದರಲ್ಲಿ ತಾವು ಕಸವನ್ನ ಹಾಕ್ಬೇಕು. ಆ ತರ ಕೆರೆ ಕೆರೆನಲ್ಲಿ ಬಿಸಾಕೋದ್ರ ಮೂಲಕ ಕೆರೆಯ ಪರಿಸರವನ್ನ ಹಾಳು ಮಾಡಬೇಡಿ ಅಂತ ಎಲ್ಲ ಸಾರ್ವಜನಿಕರಲ್ಲೂ ಮನವಿಯನ್ನ ಮಾಡ್ತಾ, ತಾವು ಏನಾದ್ರೂ ಅಲ್ಲಿ ಕಸವನ್ನ ಹಾಕೋದು ನಮ್ ಕಣ್ಣಿಗೆ ಏನಾದ್ರೂ ಬಿತ್ತು ಕಂಡು ಬಂದಲ್ಲಿ ನಾವು ಅಗತ್ಯ ಕ್ರಮವನ್ನ ನಗರಸಭೆ ವತಿಯಿಂದ ಕೈಗೊಳ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಾನು ನಮಸ್ಕಾರವನ್ನ ಹೇಳ್ತೀನಿ.